ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮೊಸರಿಂದ ದಂಟಿನ ಸೊಪ್ಪಿಂದ ಒಂದು ಸಾಂಬಾರು ರೆಸಿಪಿ ಮಾಡೋಣ. ಆರೋಗ್ಯವಾಗಿ ಇರುತ್ತಿದ್ದು, ನೀವೊಮ್ಮೆ ಟ್ರೈ ಮಾಡಿ. ಆಲ್ರೆಡಿ ನೋಡಿ ಪಾತ್ರೆ ನಾನು ಸೊಪ್ಪಿಟ್ಟಿದ್ದೀನಿ, ಆರೇಳು ಸಲ ತೊಳ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ ಇದನ್ನ. ಈಗ ಈ ಕಡೆ ಏನೇನು ರುಬ್ಬಕ್ಕೆ ಬೇಕು ಹೇಳ್ತೀನಿ ಬನ್ನಿ. ಕೊತ್ತಂಬರಿ ಸೊಪ್ಪು, ಇದು ನೋಡಿ ಒಣ ಕೊಬ್ಬರಿ, ಬೆಳ್ಳುಳ್ಳಿ ಒಂದು ಹತ್ತು ಎಸ್ತಿದೆ, ಒಂದು ಆರೇಳು ಹಸಿಮೆಣ್ಸಿನ್ಕಾಯಿ, ಕಾಳು ಮೆಣಸು ಫ್ರೆಂಡ್. ಇದು ಅರ್ಧ ಲೀಟ್ರ್ ಮೊಸರು ಕಡ್ದ ಕಡ್ದಿಟ್ಕೊಂಡು ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ ಸೊಪ್ಪು ಬೇಯ್ತು ಈ ಕಡೆ. ಇದನ್ನು ಸ್ಟ್ರೈನರ್ಗೆ ಹಾಕಿ ಸೋಸ್ಕೊಂಬಿಡೋಣ. ಈಗ ಈ ಸಾಂಬಾರಂತೂ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಈ ಬೇಸಿಗೆಯಲ್ಲಿ ತುಂಬ ರುಚಿಕರವಾಗೂ ಇರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಇದನ್ನು. ನೋಡಿ ಬೆಳ್ಳುಳ್ಳಿ, ಕಾಳು ಮೆಣಸು, ಇದಕ್ಕೆ ಹಸಿ ತೆಂಗಿನಕಾಯಿ ಹಾಕ್ಕೋಬೇಕು. ಹಸಿ ತೆಂಗಿನಕಾಯಿ ಇರಲಿಲ್ಲ ನಮ್ಮ ಮನೇಲಿ, ಸ್ವಲ್ಪ ಗಸಗಸೆ ಹಾಕ್ಕೋಬೇಕು. ಈಗ ಹಸಿ ಕೊತ್ತಂಬರಿ, ಬೆಂದಿರೋ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಕ್ಲೀನಾಗಿ ರುಬ್ಕೊಂಬರೋಣ ಫ್ರೆಂಡ್ಸ್. ಪೇಸ್ಟಾಗಿ ರುಬ್ಕೊಂಬಂದು ಇದಕ್ಕೆ ಬೇರೆ ತಣ್ಣೀರೆಲ್ಲ ಏನೂ ಹಾಕೋದು ಬೇಡ. ನಾವು ಎಷ್ಟು ಮೊಸರು ಇಟ್ಕೊಂಡಿದ್ದೀವಿ ಅಷ್ಟಕ್ಕೆ ಕೂಡ್ಸೋಣ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಅನ್ನಕ್ಕಂತೂ ತುಂಬ ಏಳು ಮಾಡಿಸಿ ಸಾರಿದು. ನೀವೊಮ್ಮೆ ಟ್ರೈ ಮಾಡಿ ಇದನ್ನು. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಈ ಥರ ಬೆಂದಿರೋ ಸೊಪ್ಪನ್ನ ಮೊಸರಲ್ಲಿ ಹಾಕಿ ಖಾರ ಎಲ್ಲ ಕೂಡಿಸಿದ್ಮೇಲೆ ಹಿಂಗೆ ಎತ್ಕೋಬೇಕು ಫ್ರೆಂಡ್ಸ್ ಕೈಯಿಂದ. ಯಾಕಂದರೆ ಊಟ ಮಾಡಬೇಕಾದ್ರೆ ಸೊಪ್ಪೆಲ್ಲ ಜಾಸ್ತಿ ಸಿಗುತ್ತೆ. ಇದು ನೆಂಚ್ಕೊಳ್ಳೋಕ್ಕೆ ಅಂತ ನಾವು ಇಟ್ಕೊಂಡು ನೋಡಿ ಈ ಥರ ಬಿಸಿ ಮುದ್ದೆ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಟೇಸ್ಟಾಗಿ ಬಂದಿತ್ತು ಈ ಸಾರು. ನೀವು ಒಮ್ಮೆ ಟ್ರೈ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.